ಡೈಲಾಗ್ ಹೊಡಿ.
ಡ್ರಾಮಾ ಮಾಡ್ಕೊಂಡೆ ಬಂದ್ಬಿಟ್ಟೆ 12 ವಾರದಿಂದ. ಫಸ್ಟ್ ಟೈಮ್ ನೋಡಿದ್ದು ಒಂದು ಬಕೆಟ್ ಇನ್ನೊಂದು ಬಕೆಟ್ ಇಟ್ಕೊಂಡಿದ್ದು.
ರಜತ್ ಅವರೇ ನಾಮಿನೇಟ್ ಮಾಡ್ತಾ ಇದ್ದಾರೆ.
ಆಡಿ ತಕತಿಲ್ವಾ?
ಅವರು ಅವ್ರನ್ನ ಸುಪೀರಿಯರ್ ಅನ್ಕೊಂಡಿರೋದು.
ನಾನ್ ಸುಪೀರಿಯರೇ, ನಾನ್ ಖರಾಬೆ, ನಾನ್ ಮಸ್ತೆ. ಹೌದು, ನಾಮಿನೇಷನ್ ಮಾಡ್ರೆ ಚೇಂಜ್ ಆಗ್ಬಿಡ್ತೀನ ನಾನು? ನಾಳೆಯಿಂದ ನಾನು ಬೇರೆಯವ್ರನ್ನ ಹೀರೋ ಅಂತೀನ? ನಾನೇ
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಮನೆಯಲ್ಲಿ ನಾನೇ ಸುಪೀರಿಯರ್, ನಾನೇ ಹೀರೋ ಎಂದು ಎದೆ ತಟ್ಟಿ ಹೇಳ್ತಾ ಇರೋ ರಜತ್ನ ಈ ನೇರ ಸವಾಲುಗಳನ್ನೇ ನಾಮಿನೇಷನ್ಗೆ ಅಸ್ತ್ರ ಮಾಡ್ಕೊಳ್ತಾ ಇರೋ ತ್ರಿವಿಕ್ರಮ್ ಮತ್ತು ಹಲವು ಸ್ಪರ್ಧಿಗಳು. ಇಂಡಿವಿಜುವಲ್ ಆಟ ಆಡದೆ ಬಕೆಟ್ ಹಿಡದೆ ಇಲ್ಲಿವರೆಗೂ ಬಂದಿದೆಯಾ ಎಂದು ಗೌತಮಿನ ಕೆರಳಿರುವಂತ ರಜತ್ಗೆ ಈ ವಾರ ಕಳಪೆ, ಟಾರ್ಗೆಟ್, ನಾಮಿನೇಟ್ ಯಾವೆಲ್ಲ ಭಾಗ್ಯಗಳು ಸಿಗಬಹುದು ಎಂದು ಕುತೂಹಲದಲ್ಲಿ ಬಿಗ್ ಬಾಸ್ ನೋಡುವಂತ ವೀಕ್ಷಕರಿದ್ದಾರೆ. ಹಾಗಾದ್ರೆ ರಜತ್ ಸ್ಪರ್ಧಿಗಳಿಗೆ ಹಾಕಿರುವಂತ ಸವಾಲ್ ಸರಿಯಾಗಿದೆಯೇ ಅಥವಾ ಅಹಂಕಾರ ಹೆಚ್ಚಾಗಿ ರಜತ್ ಈ ತರ ಮಾತುಗಳನ್ನಾಡ್ತಾ ಇದ್ದಾರಾ? ಇವತ್ತಿನ ನಾಮಿನೇಷನ್ ಜಟಾಪಟಿ ಹೇಗಿರತ್ತೆ ಬನ್ನಿ ನೋಡೋಣ. ವಾರ ಶುರುವಾಗ್ತಾ ಇದ್ದಂತೆ ಬಿಗ್ ಬಾಸ್ ವಾರದ ಆಟವನ್ನ ಶುರು ಮಾಡುತ್ತೆ. ಅದರ ಜೊತೆಗೆ ವಾರದ ಆಟದ ನಂತರ ಇಲ್ಲಿ ನಾಮಿನೇಷನ್ ಪ್ರಕ್ರಿಯೆಯು ಕೂಡ ಶುರು ಮಾಡುತ್ತೆ. ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ಬಿಗ್ ಬಾಸ್ ಮನೆಯಲ್ಲಿ ಇಲ್ಲಿವರೆಗೂ ನಡೆದು ಬಂದಿರುವಂತಹ ಸಂಪ್ರದಾಯ ಏನು ಅಂತ ಅಂದ್ರೆ, ಕಳೆದ ವಾರ ಸ್ಪರ್ಧಿಗಳು ಯಾವ ರೀತಿಯಾಗಿ ಬಿಹೇವ್ ಮಾಡಿರ್ತಾರೆ, ಯಾವ ರೀತಿಯಾಗಿ ಆಟ ಆಡಿರ್ತಾರೆ, ಯಾರ ಜೊತೆ ಅವರು ಎಷ್ಟು ಪಳಗಿರ್ತಾರೆ, ಎಲ್ಲರ ಜೊತೆ ಅವರು ಎಷ್ಟು ಚೆನ್ನಾಗಿ ಇರ್ತಾರೆ, ಇದೆಲ್ಲವನ್ನ ಕನ್ಸಿಡರ್ ಮಾಡಿಕೊಂಡು ಸ್ಪರ್ಧಿಗಳು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅವರನ್ನ ಕೂರಿಸ್ತಾರೆ, ನಾಮಿನೇಟ್ ಮಾಡಿಬಿಡ್ತಾರೆ. ಆದ್ರೆ ಈ ವಾರ ರಜತ್ಗೆ ಉಲ್ಟಾನೇ ಆಗಿದೆ ಅಂತ ಹೇಳ್ಬೋದು. ಹೇಗೆ ಅಂತಂದ್ರೆ, ಕಳೆದ ವಾರ ವಿಚಾರಗಳನ್ನ ತೆಗೆದುಕೊಳ್ಳದೆ ಈ ವಾರ ಅಂದ್ರೆ ವಾರದ ಶುರುವಿನಲ್ಲಿ ರಜತ್ ಅವರು ಟಾಸ್ಕ್ ಅನ್ನ ಆಡುವಂತ ಸಂದರ್ಭದಲ್ಲಿ ಗೌತಮಿಗೆ ಅವರು ಮಾತನಾಡಿರುವಂತಹ ವಿಷಯಗಳನ್ನ ತೆಗೆದುಕೊಂಡು ಸ್ಪರ್ಧಿಗಳು ರಜತ್ಗೆ ನೇರವಾಗಿ ನಾಮಿನೇಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ರಜತ್ ಒಬ್ಬ ಅಹಂಕಾರಿ, ಡೈಲಾಗ್ಗಳನ್ನ ಹೊಡೆದುಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ ಅವರು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಗೌತಮಿಗೆ ರಜತ್ ಯಾವ ರೀತಿಯಾಗಿ ಮಾತಾಡಿದ್ರು, ಯಾಕಾಗಿ ಇಲ್ಲಿ ಸ್ಪರ್ಧಿಗಳು ರಜತ್ ಮೇಲೆ ಕೆರಳಿ ಕೆಂಡವಾಗಿದ್ದಾರೆ ನೋಡೋಣ. ಗೌತಮಿ ಮತ್ತು ಇಲ್ಲಿ ರಜತ್ ಅವರ ನಡುವೆ ಒಂದಿಷ್ಟು ಜಗಳ ಆಗುತ್ತೆ. ಇದು ವಾರದ ಮೊದಲನೇ ದಿನವೇ ಆಗುತ್ತೆ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ವಾರ ಆರಂಭ ಆಗ್ತಾ ಇದ್ದಂತೆ ವಾರದ ಮೊದಲನೇ ದಿನ ಸ್ಪರ್ಧಿಗಳಿಗೆ ಒಂದು ಟಾಸ್ಕ್ ಅನ್ನ ಕೊಟ್ಟಿರುತ್ತೆ. ಟಾಸ್ಕ್ ಏನು ಅಂತಂದ್ರೆ, ಮನೆಯನ್ನೆಲ್ಲ ಗಲೀಜ್ ಮಾಡಿಟ್ಟಿರುತ್ತೆ, ಮನೆಯಲ್ಲೆಲ್ಲ ಪೇಪರ್ ಕಟ್ ಮಾಡಿ ಹಂಗಂಗೆ ಬಿಸಾಕಿರೋದು, ಮನೆಯಲ್ಲಿ ಕಸ ಕಡ್ಡಿ ಹೀಗೆ ಎಲ್ಲ ಬಿದ್ದಿರುತ್ತೆ. ಈಗ ಸ್ಪರ್ಧಿಗಳಿಗೆ ಟಾಸ್ಕ್ ಏನು ಅಂತಂದ್ರೆ, ಒಂದು ನಿಮಿಷದ ಕಾಲಾವಕಾಶದಲ್ಲಿ ಮನೆಯನ್ನ ಎಲ್ಲರೂ ಅಚ್ಚುಕಟ್ಟಾಗಿ ಮತ್ತೆ ಕ್ಲೀನ್ ಮಾಡಿ ಇಡಬೇಕು ಅಂತ ಹೇಳಿ ಈ ಟಾಸ್ಕ್ ಅನ್ನ ಕೊಟ್ಟಿರುತ್ತೆ. ಈ ಟಾಸ್ಕ್ ಆಡುವಂತಹ ಸಂದರ್ಭದಲ್ಲಿ ಇಲ್ಲಿ ರಜತ್ ಮತ್ತೆ ಗೌತಮಿಯ ನಡುವೆ ಕ್ಲಾಶ್ ಆಗುತ್ತೆ. ಅದರಲ್ಲೂ ಈ ಕ್ಲಾಶ್ ಯಾವ ಮಟ್ಟಕ್ಕೆ ಹೋಗುತ್ತಂದ್ರೆ ವಿಕೋಪಕ್ಕೆ ಹೋಯ್ತು ಅಂತಂದ್ರೂ ಕೂಡ ತಪ್ಪಾಗಂಗಿಲ್ಲ. ಎಲ್ಲಿವರೆಗೂ ಅಂತಂದ್ರೆ, ಗೌತಮಿ ಇಲ್ಲಿವರೆಗೂ ಆಟ ಆಡ್ಕೊಂಡು ಬಂದಿರೋದು, ಬಿಗ್ ಬಾಸ್ ಮನೆಯಲ್ಲಿ ಅವರು ಇಲ್ಲಿವರೆಗೂ ಇದ್ದಾರೆ ಅಂತ ಅಂದ್ರೆ ಅವರು ಇನ್ನೊಬ್ಬರ ನೆರಳಲ್ಲಿಯೇ ಇದ್ದಾರೆ, ಅವರು ಬಕೆಟ್ ಹಿಡ್ಕೊಂಡೇ ಇಲ್ಲಿವರೆಗೂ ಜೀವಿಸ್ತಾ ಇದ್ದಾರೆ, ತಾವು ಇಂಡಿವಿಜುವಲ್ ಆಗಿ ಆಟವನ್ನ ಆಡ್ತಾ ಇಲ್ಲ, ಇನ್ನೊಬ್ಬರ ನೆರಳಲ್ಲಿದ್ದಾರೆ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಂತ ಹೇಳಿ ನೇರವಾಗಿ ಮಂಜನನ ಜೊತೆಗಿದ್ದೇ ಇವರು ಆಟ ಆಡ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ಮಂಜನನ ಮೇಲೆ ಇವರು ಕಂಪ್ಲೀಟ್ ಆಗಿ ಡಿಪೆಂಡ್ ಆಗಿದ್ರು ಅಂತ ಹೇಳಿ ಇಲ್ಲಿ ರಜತ್ ಗೌತಮಿನ ಹೀಯಾಳಿಸ್ತಾರೆ, ಅವರಿಗೆ ಮಾತಾಡ್ತಾರೆ. ಸೊ ಹೀಗಾಗಿ ಗೌತಮಿಯನ್ನ ಕೆರಳಿ ಕೆಂಡವನ್ನಾಗಿ ಮಾಡಿರುವಂತ ರಜತ್ಗೆ ಸ್ಪರ್ಧಿಗಳೆಲ್ಲ ಎಲ್ಲರೂ ಸೇರಿ, ಅಂದ್ರೆ ಇಲ್ಲಿ ಗೌತಮಿಯ ಪರವಾಗಿ ನಿಂತಿರುವಂತ ಸ್ಪರ್ಧಿಗಳು ಅಂದ್ರೆ ತ್ರಿವಿಕ್ರಮ್ ಆಗಿರ್ಬೋದು, ಭವ್ಯ ಆಗಿರ್ಬೋದು ಮತ್ತು ಇತರೆ ಸ್ಪರ್ಧಿಗಳಾಗಿರ್ಬೋದು, ಎಲ್ಲರೂ ಸೇರಿ ಈಗ ರಜತ್ಗೆ ನಾಮಿನೇಟ್ ಮಾಡ್ತಾ ಇದ್ದಾರೆ. ನೀವು ಇಂಡಿವಿಜುವಲ್ ಆಟ ಆಡಿ ಅಂತ ಹೇಳಿ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಮತ್ತೆ ನೀವು ಹೀಗೆಲ್ಲ ಹೇಳೋದು ಯಾಕೆ ಅಂತ ಹೇಳಿ ಇಲ್ಲಿ ತ್ರಿವಿಕ್ರಮ್ ರಜತ್ ಅವರಿಗೆ ಇಲ್ಲಿ ಟಾರ್ಗೆಟ್ ಅನ್ನ ಮಾಡಿ ಮತ್ತೆ ಅವರಿಗೆ ನಾಮಿನೇಟ್ ಮಾಡಿರುವಂತದ್ದು. ಅಲ್ಲ, ಇಲ್ಲಿ ರಜತ್ ಅವರು ಕೇಳಿರುವಂತ ಪ್ರಶ್ನೆ ತಪ್ಪೇನಿದೆ? ಇಂಡಿವಿಜುವಲ್ ಆಗಿ ಆಟ ಆಡಿ ಅನ್ನೋದು, ಮತ್ತೆ ಅದರ ಜೊತೆಗೆ ಇಲ್ಲಿ ಮತ್ತೊಬ್ಬ ಸ್ಪರ್ಧೆಯನ್ನ ಕುಗ್ಗಿಸ್ಬೇಕು ಮತ್ತೆ ಅವರನ್ನ ಕೆರಳಿಸ್ಬೇಕು ಅಂತ ಅಂದ್ರೆ ಅವರ ಆಟದ ಪ್ರಕ್ರಿಯೆ ಹೇಗಿರುತ್ತೆ ಅದನ್ನ ಅವರು ಎತ್ಕೊಂಡು ಆ ವಿಷಯವನ್ನ ಎತ್ಕೊಂಡು ಅವರನ್ನ ಕೆರಳಿಸ್ಬೇಕಾಗಿರುತ್ತೆ. ಸೊ ಹೀಗಾಗಿ ಇಲ್ಲಿ ಗೌತಮಿ ಇಲ್ಲಿವರೆಗೂ ಅವರು ಇಂಡಿವಿಜುವಲ್ ಆಗಿ ಆಟ ಆಡೇ ಇಲ್ಲ. ಗೌತಮಿ ಇಲ್ಲಿ ಸರಿಯಾಗಿ ಮಂಜು ಅಣ್ಣನ ಅವರ ಜೊತೆಗೆ ಪ್ಲಾನ್ಗಳನ್ನ ಮಾಡ್ಕೊಂಡು ಬಂದು ಇವರು ಇಲ್ಲಿವರೆಗೂ ಅವರು bigg boss ಮನೆಯಲ್ಲಿ ಇದ್ದಾರೆ ಅಂತಂದ್ರೆ ತಪ್ಪಿಲ್ಲ. ಸೊ ಇದನ್ನ ಅವರು ಇದ್ದದ್ದನ್ನ ಇದ್ದಕ್ಕಿದ್ದಾಗೆ ಹೇಳಿರೋ ಕಾರಣಕ್ಕಾಗಿ ಇಲ್ಲಿ ತ್ರಿವಿಕ್ರಮ್ಗಾಗಿರ್ಬೋದು ಮತ್ತೆ ಹಲವರಿಗೆ ಸಿಟ್ಟು ಬಂದಿದೆ. ಅದರಲ್ಲೂ ಅವರು ನಾನ್ ಹೀರೋ ನಾನ್ ಹೀರೋ ಅಂತ ಹೇಳಿ ಡೈಲಾಗ್ಗಳನ್ನ ಹೊಡ್ಕೊಂಡು ಇವ್ರು ಇಲ್ಲಿವರೆಗೂ ಬರ್ತಾ ಇದ್ದಾರೆ, ಇವರು ತಾವೇ ಫೋಕಸ್ ಆಗ್ತಾ ಇದ್ದಾರೆ, ಅದಲ್ಲ ಆಟ, ಇವರೇ ಇಂಡಿವಿಜುವಲ್ ಆಗಿ ಆಟ ಆಡ್ತಾ ಇಲ್ಲ ಅನ್ನೋ ಲೆಕ್ಕದಲ್ಲಿ ಇಲ್ಲಿ ತ್ರಿವಿಕ್ರಮ್ ರಜತ್ ಅವ್ರಿಗೆ ಕೌಂಟರ್ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಸೊ ಇಲ್ಲಿ ರಜತ್ದು ಮತ್ತೆ ಗೌತಮಿಯ ಜಗಳ ಆಗಿರುತ್ತೆ, ಅವರಿಬ್ಬರ ನಡುವೆ ಮಾತು ಬಂದು ಹೋಗಿರುತ್ತೆ. ಆದ್ರೆ ಇಲ್ಲಿ ಆ ವಿಚಾರವನ್ನ ಇಲ್ಲಿ ತ್ರಿವಿಕ್ರಮ್ ತೆಗೆದುಕೊಂಡು ಅಲ್ಲಿ ಮಾತನಾಡಿರುವಂತ ವಿಚಾರ ಮತ್ತೆ ಅವರನ್ನ ನಾಮಿನೇಟ್ ಮಾಡಿರುವಂತ ವಿಚಾರ ಇದು ತಪ್ಪು ಅಂತ ಹೇಳ್ಬೋದು. ಇಲ್ಲಿ ರಜತ್ ಅವರು ತ್ರಿವಿಕ್ರಮ್ ಅವ್ರಿಗೆ ಏನೂ ಅಂದಿರೋದಿಲ್ಲ, ಅವರು ಇವರ ನಡುವೆ ಯಾವುದೇ ರೀತಿಯಾದಂತಹ ಮನಸ್ತಾಪ ಜಗಳ ಏನೂ ಇರೋದಿಲ್ಲ, ಇಬ್ರು ಒಂದೊಳ್ಳೆ ಸ್ಪರ್ಧಿಗಳು ಅಂತ ಹೇಳ್ಬೋದು. ಇಂಥ ವಿಚಾರದಲ್ಲಿ ಇವರು ಗೌತಮಿಗೆ ಅಂದಿರುವಂತ ಮಾತುಗಳನ್ನ ತೆಗೆದುಕೊಂಡು ತ್ರಿವಿಕ್ರಮ್ ಇಲ್ಲಿ ರಜತ್ ಅವರನ್ನ ನಾಮಿನೇಟ್ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ರಜತ್ ಅವರು ಈ ರೀತಿಯಾಗಿ ಆಟ ಆಡ್ತಾ ಇರೋದು ನನಗಂತೂ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಸ್ಪರ್ಧಿಗಳು ಇನ್ನೂ ಕೂಡ ಅಂದ್ರೆ ನೋಡಿ, ಫಿನಾಲೆಗೆ ಇನ್ನೇನು ತುಂಬಾ ದಿನಗಳು ಬಾಕಿ ಇದೆ ಅಂತ ಹೇಳಕ್ಕಾಗಂಗಿಲ್ಲ. ತುಂಬಾ ಕಡಿಮೆ ದಿನಗಳು ಅಂತರ ಇರುವಂತಹ ಸಂದರ್ಭದಲ್ಲಿ ಕೂಡ ಇನ್ನೂ ಅಗ್ರೆಸಿವ್ ಆಗಿ ಸ್ಪರ್ಧಿಗಳು ಆಟ ಆಡ್ತಾನೆ ಇಲ್ಲ, ತಮ್ಮ ತಮ್ಮ ಇಂಡಿವಿಜುವಲ್ ಆಟಕ್ಕೆ ಇಳಿತಾನೆ ಇಲ್ಲ. ಈ ಸಂದರ್ಭದಲ್ಲಿ ಯಾವ್ದಾದ್ರೂ ಒಬ್ಬ ಸ್ಪರ್ಧಿ ಈ ರೀತಿಯಾಗಿ ಹೇಳಿಕೆಗಳನ್ನ ಕೊಟ್ಟಾಗ, ಅವರನ್ನ ಕೆರಳಿಸಿದಾಗ ಆಗ್ಲಾದ್ರೂ ಸ್ಪರ್ಧಿಗಳು ಎಚ್ಚೆತ್ಕೊಂಡು ತಮ್ಮ ತಮ್ಮ ಆಟವನ್ನ ಆಡ್ತಾರ ನೋಡ್ಬೇಕಾಗತ್ತೆ. ನೋಡಿ, ನೀವು ಶಿಶಿರ್ ಅವ್ರಿಗೂ ಕೂಡ ಇಲ್ಲಿ ರಜತ್ ಅವರು ಎಚ್ಚರಿಸಿದ್ರು, ಅಂದ್ರೆ ಅವರ ಮಾತಿನ ಮೂಲಕ ಆಗಿರ್ಬೋದು, ವ್ಯಂಗ್ಯದ ಮೂಲಕನೇ ಆಗಿರ್ಬೋದು, ಎಚ್ಚರದ ಗಂಟೆನ ಹೊಡೆದಿದ್ರು ಅವರು. ನೀವು ತುಂಬಾ ಚೆನ್ನಾಗಿ ಆಟ ಆಡ್ಬೇಕಾಗತ್ತೆ, ನೀವು ಸ್ಟಾರ್ಟಿಂಗ್ 3 ವಾರಗಳ ಕಾಲ ಇದ್ರಲ್ಲ ಆ ರೀತಿಯಾಗಿ ನೀವು ಈಗ ಆಟ ಆಡ್ತಾ ಇಲ್ಲ, ನೀವು ಮತ್ತೆ ಅದೇ ರೀತಿಯಾಗಿ ಆಟ ಆಡಿದ್ರೆ ನೀವು ಹೆಚ್ಚು ದಿನಗಳ ಕಾಲ bigg boss ಮನೆಯಲ್ಲಿ ಇರ್ಬೋದು, ನೀವ್ಯಾಕೆ ಈ ರೀತಿಯಾಗಿ ವೀಕ್ ಆಗ್ತಾ ಇದ್ದೀರಾ ಅಂತ ಹೇಳಿ ಇಲ್ಲಿ ರಜತ್ ಶಿಶಿರ್ನ ನೆನಪಿಸಿದ್ದು ಉಂಟು, ಅವರಿಗೆ ಕೆರಳಿಸಿದ್ದು ಉಂಟು. ಆದ್ರೆ ಅದನ್ನ ಅವರು ಪಾಸಿಟಿವ್ ಆಗಿ ತೆಗೆದುಕೊಂಡು ಶಿಶಿರ್ ಇನ್ನೂ ತುಂಬಾ ಚೆನ್ನಾಗಿ ಆಟ ಆಡಿದ್ರೆ ಇನ್ನೂ ಹೆಚ್ಚು ದಿನಗಳ ಕಾಲ bigg boss ಮನೆಯಲ್ಲಿ ಶಿಶಿರ್ ಇರ್ಬೋದಾಗಿತ್ತು. ಯಾಕೆಂತಂದ್ರೆ ಶಿಶಿರ್ ಟಫ್ ಕಾಂಪಿಟೇಟರ್ ಅಂತ ಹೇಳಿ ನಮಗೆ bigg boss ಶುರುವಿನಲ್ಲೇ ಗೊತ್ತಾಯ್ತು. ಸೊ ಈಗ ಅಂತಹ ಟಫ್ ಕಾಂಪಿಟೇಟರ್ ಈಗ bigg boss ಮನೆಯಲ್ಲಿ ಇಲ್ಲ. ಸೊ ಇಂತಹ ಭಾಗ್ಯ ಈಗ ಯಾವೆಲ್ಲ ಸ್ಪರ್ಧಿಗಳಿಗೆ ಬರ್ಬೋದು ಅನ್ನೋದು ಕೂಡ ಲೆಕ್ಕಾಚಾರ ಇಲ್ಲ. ಯಾಕೆಂತಂದ್ರೆ ಮಂಜಣ್ಣನು ಕೂಡ ಹೋಗ್ಬೋದು, ಗೌತಮಿನೂ ಕೂಡ ಹೋಗ್ಬೋದು, ತ್ರಿವಿಕ್ರಮ್ ಕೂಡ ಹೋಗ್ಬೋದು. ಸೊ ಅಂತಹ ಪರಿಸ್ಥಿತಿಗಳನ್ನ ಇವರೇ ಉಂಟು ಮಾಡ್ಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ಎಲ್ಲರೂ ಎಚ್ಚೆತ್ಕೊಂಡು ಚೆನ್ನಾಗಿ ಆಟ ಆಡ್ಕೊಂಡು ಹೋದ್ರೆ ಇವರೆಲ್ಲರೂ ಕೂಡ ಹೆಚ್ಚು ದಿನಗಳ ಕಾಲ ಇರ್ಬೋದು, ಟ್ರೋಫಿ ಗೆಲ್ಬಹುದು ಅನ್ನೋದು ಕೂಡ ಇದೆ. ನೋಡೋಣ. ಇಲ್ಲಿ ಈ ರೀತಿಯಾಗಿ ಮಾತಾಡ್ತಾ ಮಾತಾಡ್ತಾ ರಜತ್ ಅಂತೂ ಹೈಲೈಟ್ ಆಗ್ತಾ ಇದ್ದಾರೆ. ಆದ್ರೆ bigg boss ಮನೆಯಲ್ಲಿರುವಂತಹ ಸ್ಪರ್ಧಿಗಳು ಅದನ್ನ ಎಚ್ಚೆತ್ತುಕೊಂಡು ಅವರು ಬೇಗ ತಮ್ಮ ತಮ್ಮ ಇಂಡಿವಿಜುವಲ್ ಆಟಕ್ಕೆ ಇಳಿದು ತಮ್ಮ ಆಟ ಏನು ಅನ್ನೋದನ್ನ ಅವರು ಪ್ರೂವ್ ಮಾಡ್ತಾ ಹೋದ್ರೆ ಅವರು ಕೂಡ ಹೆಚ್ಚು ದಿನ bigg boss ಮನೆಯಲ್ಲಿ ಇರಬಹುದು, ಮತ್ತೆ ಟ್ರೋಫಿ ಗೆಲ್ಲಲಿಕ್ಕೆ ಅವರು ಕೂಡ ಸನಿಹ ಆಗ್ಬೋದು, ಅಟ್ಲೀಸ್ಟ್ ಫಿನಾಲೆವರೆಗೂ ಕೂಡ ಆದ್ರೂ ಬರ್ಬೋದು ಅಂತ ಹೇಳ್ಬೋದು. ಅಲ್ಲಿವರೆಗೂ ರಜತ್ ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಬಗ್ಗೆ ನಿಮ್ಗೆ ಏನ್ ಅನಿಸ್ತು? ಮತ್ತೆ ಗೌತಮಿ ವಿಚಾರದ ಬಗ್ಗೆ ನಿಮ್ಗೆ ಏನ್ ಅನಿಸ್ತು? ಅದರಲ್ಲೂ ಗೌತಮಿಯ ವಿಚಾರವನ್ನ ಇಟ್ಕೊಂಡು ಇಲ್ಲಿ ತ್ರಿವಿಕ್ರಮ್ ರಜತ್ ಅವರಿಗೆ ನಾಮಿನೇಟ್ ಮಾಡಿರುವಂತಹ ಪ್ರಕ್ರಿಯೆ ಹೇಗಿತ್ತು? ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಇಂಟ್ರೆಸ್ಟಿಂಗ್ ಅಂತ ಅಂದ್ರೆ ರಜತ್ ಅವರನ್ನ ಯಾವ ರೀತಿಯಾಗಿ ಹಿಗ್ಗಾಮುಗ್ಗ ನಾಮಿನೇಟ್ ಮಾಡ್ತಾರೆ, ಯಾವೆಲ್ಲ ರೀತಿಯಾಗಿ ಕಾರಣಗಳನ್ನ ಕೊಟ್ಟು ರಜತ್ನ ವಿರುದ್ಧವಾಗಿ ಇಲ್ಲಿ ನಾಮಿನೇಟ್ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಇವತ್ತಿನ ಎಪಿಸೋಡ್ ನಲ್ಲಿ ತುಂಬಾ ಕ್ಯೂರಿಯಾಸಿಟಿ ಅಂತೂ ಇದೆ, ಯಾವ ರೀತಿಯಾಗಿ ಇವತ್ತಿನ ನಾಮಿನೇಷನ್ ಪ್ರಕ್ರಿಯೆ ಆಗುತ್ತೆ ಅನ್ನೋದನ್ನ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.